ಪಾಕ್ ಸ್ನೇಹಿತ ಟರ್ಕಿಯಿಂದ ಮತ್ತೊಂದು ಕಿರಿಕ್ ಎದುರಾಗಿದೆ. ಭಾರತದ 10 ರಾಜ್ಯಗಳನ್ನು ಬಾಂಗ್ಲಾಗೆ ಸೇರಿಸಿ ಮ್ಯಾಪನ್ನು ಟರ್ಕಿ ಬಿಡುಗಡೆ ಮಾಡಿದೆ. ಇಲ್ಲಿ ಟರ್ಕಿ ಬೆಂಬಲಿತ ಇಸ್ಲಾಂ NGOದಿಂದ, ಟರ್ಕಿ ಸಪೋರ್ಟ್ ಮಾಡುವಂಥ NGO ಮಾಡಿರ್ತಕ್ಕಂಥ ಕುತಂತ್ರ ಇದು. ಟರ್ಕಿ ಬೆಂಬಲಿತ ಇಸ್ಲಾಂ NGOದಿಂದ ಈ ಮ್ಯಾಪ್ ಬಿಡುಗಡೆಯಾಗಿದೆ. ಈಶಾನ್ಯ ಮತ್ತು ಪೂರ್ವದ ರಾಜ್ಯಗಳನ್ನು ಸೇರಿಸಿದೆ NGO. Greater Bangladesh ಪರಿಕಲ್ಪನೆ ಅಂತೇಳಿ ಹುಚ್ಚಾಟ ಇದೆ ಇಲ್ಲಿ. saltanat-e-bangla ಹೆಸರಿನ NGO ಕಡೆಯಿಂದ ಹುಚ್ಚಾಟ ನಡೆದಿದೆ. ಮ್ಯಾನ್ಮಾರ್ನ ಅರಕ್ಕನ್, ಬಿಹಾರ, ಜಾರ್ಖಂಡ್, ಒಡಿಶಾ ಭಾರತದ ಈಶಾನ್ಯ ರಾಜ್ಯಗಳು ಮ್ಯಾಪ್ನಲ್ಲಿ ಪ್ರಕಟವಾಗಿದೆ. ಇಲ್ಲಿ ಎಲ್ಲ ಈ ಕಡೆಗೆ ಸೇರಿದ್ದು, ಭಾರತಕ್ಕೆ ಸೇರಿದ್ದಲ್ಲ ಇದು ಅಂತ. ಢಾಕಾದ ವಿವಿಧ ಕಡೆಯಲ್ಲಿ ಮ್ಯಾಪನ್ನು ನೇತು ಹಾಕಿ ಹುಚ್ಚಾಟ ಮಾಡ್ತಾ ಇದೆ. ಬಾಂಗ್ಲಾದೇಶಕ್ಕೆ ಟರ್ಕಿಯಿಂದ ಶಸ್ತ್ರಾಸ್ತ್ರ ಪೂರೈಕೆ ಹೆಚ್ಚಳ ಆಗಿದೆ ಒಂದು ಕಡೆ. ನೋಡಿ, ಈ ಕಡೆ ಈ ಭಾರತದ ನಾವು ಈ ಕಡೆ ಎಡಭಾಗ ನೋಡಿಕೊಂಡ್ರೆ ಒಬ್ಬ ಶತ್ರುವನ್ನು, ಬಲಭಾಗ ನೋಡಿಕೊಂಡ್ರೆ ಒಬ್ಬ ಶತ್ರುವನ್ನು ರೆಡಿ ಮಾಡ್ಕೊಂಡು ಕೂತಿದೆ ಟರ್ಕಿ. ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಭಾರತದ ಪ್ರದೇಶಗಳನ್ನು ಇವರೆಲ್ಲ ಅನಾಮತ್ತಾಗಿ ಬಾಂಗ್ಲಾಕ್ಕೆ ಸೇರಿಸ್ಬಿಟ್ಟು ಮ್ಯಾಪನ್ನು ಬರ್ಕೊಂಡು ಕೂತಿದ್ದಾರೆ ರೋಡ್ಗಳಲ್ಲಿ. ಕೈಲಿ ಮ್ಯಾಪ್ ಬರಿಬೋದು ಬಿಡಿ, ಇಡೀ ಭಾರತನೇ ಸೇರಿಸ್ಕೋಬೋದು, ಅದು ಬೇರೆ ವಿಚಾರ. ಭೌಗೋಳಿಕವಾಗಿರಬೇಕಲ್ಲ, ಹಾಗೆ ರಿಯಲ್ ಆಗಿರಬೇಕಲ್ಲ ಅಂತ ಪ್ರಶ್ನೆ.